ರಾಗಿ ಹೊಲ ಇದು. ಇನ್ನೇನು ಕುಯ್ಯಕ್ಕೆ ಸ್ವಲ್ಪ ಇನ್ನೊಂದು ವಾರ ಬೇಕಂತೆ ನಮ್ಮ ಯಜಮಾನ್ರು ಹೇಳಿದ್ರು, ಗೊತ್ತಿಲ್ಲ ನೋಡಿ. ಆಲ್ರೆಡಿ ತೋರಿಸಿದ್ದೀನಿ. ಮತ್ತು ಇದೇ ರೋಡಿಗೆ ದಾರಿ ನಾವು ಹೋಗ್ತಾ ಇದ್ದೀವಿ. ಬರಗಂಡಪಲ್ಲಿ ಅಂತ ಇದೆ, ಅಲ್ಲಿಗೆ ಹೋಗೋಕ್ಕೆ ಈ ದಾರಿ. ಯಜಮಾನ್ರು ಬರ್ತಾ ಇದ್ದಾರೆ ಹಸು ಹಿಡ್ಕೊಂಡು. ಯಜಮಾನ್ರು ಯಾವ ನಿಮ್ಮದು?
ನಮ್ಮದು ಹೊಸಳ್ಳಿ.
ಹೊಸಳ್ಳಿ ಅಂತೆ.
ಹ್ಞೂ.
ನೋಡಿ ಹಸುಗಳು ನೋಡಿ, ಇಲ್ಲಿ ಹಸುಗಳು ಕುಡಿಯೋಕ್ಕೆ ನೀರು ಶೇಖರಣೆ ಆಗಿದೆ. ಇಲ್ಲಿ ಇವರಾಗಿ ಇವರೇ ಮಾಡ್ಕೊಂಡಿದ್ದಾರಂತೆ, ಅವರೇ ಹೇಳಿದ್ರು. ನೋಡಿ, ಒಂದು ಸುಮ್ಮನೆ ರೋಡ್ ಪಕ್ಕದಲ್ಲಿ ಒಂದು ಕುಂಟೆ ಥರ ಮಾಡ್ಕೊಂಡಿದ್ದಾರೆ, ಹಸುಗಳು ಕುಡಿಯೋಕ್ಕೆ ನೀರು ಶೇಖರಣೆ ಅಂತ ಹೇಳಿದ್ರು ಅವರು.
ರಾಗಿ ಚೆಂದಾಗಿ ಬೆಳಿಬೇಕು. ರಾಗಿ ಬೆಳಿಬೇಕಂದ್ರೆ ಇದು ಉಳು ಚೆಂದಾಗಿ ಉಳ್ಬೇಕು.
ಈ ಸರಿ ಬೆಳೆ ಹೆಂಗೆ ಬಂದಿದೆ ಗೌಡ ಯಜಮಾನ್ರೆ?
ಪರವಾಗಿಲ್ಲ ಈ ಸಲ ಚೆಂದಾಗಿ
ಚೆನ್ನಾಗಿ ಬಂದಿದೆ ಅಲ್ವಾ? ಧನ್ಯವಾದಗಳು. ಹೇಳಿ ಯಜಮಾನ್ರೆ, ಈಗ ರಾಗಿ ಬಂದರೆ ಎಷ್ಟು ತಗೊತೀರಾ ನೀವು? ಒಂದು ಎಷ್ಟು ಮೂಟೆ ಆಗೋಬೋದು?
ಚೆಂದಾಗಿ ಬೆಳೆ ಆದರೆ ಒಂದು ಹತ್ತು ಮೂಟೆ ಆಗ್ತದೆ ಒಂದು ಎಕ್ರೆಗೆ.
ಓಕೆ, ಹಾಂ, ಒಂದು ಎಕರೆಗೆ ಹತ್ತು ಮೂಟೆ. ಹಾಂ, ಖರ್ಚು ಬರ್ತದೆ.
ಅದಕ್ಕೆ ಖರ್ಚು ಜಾಸ್ತಿ ಬರ್ತದೆ.
ಮಳೆ ಬೀಳ್ಬೇಕು ಮೇಯ್ನು,
ಮಳೆ ಚೆಂದಾಗಾದ್ರೇ ಆ ಬೆಳೆನೂ ಆಗೋದು.
ಬೆಳೆನೂ ಬರುತ್ತೆ. ಆದರೂ ಈಗ ಇರೋ ಪರಿಸ್ಥಿತಿಯಲ್ಲಿ ಪರವಾಗಿಲ್ಲ ನಿಮಗೆ.
ಇವಾಗ ಪರವಾಗಿಲ್ಲ ಬೆಳೆ ಆಗದೆ.
ಹಾಂ,
ಏನು ರೇ ಕೂಲಿ ರೇಟ್ ಜಾಸ್ತಿ ಆಗಿಬಿಟ್ಟದೆ.
ಹೌದು. ಹ್ಞೂ,
ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಕೊಟ್ರು ಒಂದು ಆಳು ಬರೋಲ್ಲ.
ಒಬ್ಬರಿಗೆ ಕೂಲಿಗೆ ಅದನ್ನು ಮಾಡಿ ಆ ಕಳೆ ಎಲ್ಲ ಕೀಳಬೇಕು ನೀವು ಹೊಲದಲ್ಲಿ.
ಓ ಕೂಲಿ ಜಾಸ್ತಿ ಆಗಿ. ಓ ಹೊಲದಲ್ಲಿ
ಆ ಕಳೆ ಕಿತ್ತರೆ ರಾಗಿ ಬೆಳೆ ಚೆನ್ನಾಗಿ ಬರುತ್ತೆ.
ಚೆಂದಾಗಿ ಆಗುತ್ತೆ.
ನೋಡಿ, ಈಗ ತಾನೇ ಹೇಳಿದ್ರು ಯಜಮಾನರು, ಇದು ಕುಂಟೆ ಅವರಾಗ ಅವರೇ ಮಾಡ್ಕೊಂಡಿರೋದು. ಊರು ಹಳ್ಳಿ ಜನಗಳೆಲ್ಲ ಸೇರಿ ನೀರು ಶೇಖರಣೆ ಮಾಡ್ಕೊಳ್ಳೋಕ್ಕೆ, ದನಗಳಿಗೆ ಕುಡಿಯೋಕ್ಕೆ ಒಂದು ವ್ಯವಸ್ಥೆ ಆಗಲಿ ಅಂತ ಮಾಡ್ಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಹಳ್ಳಿಗೆ ಹೋಗುವ ಜಾಗ ರೋಡು. ಈ ಕಡೆ ಎಲ್ಲ ಹಸಿರು ಹಸಿರಾಗಿ ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿ ಮಳೆ ಚೆನ್ನಾಗಿ ಬಿದ್ದಿದೆ ಅಂತ ಹೇಳಿದ್ರು ಯಜಮಾನ್ರು. ಈಗ ತಾನೇ ಮಾತಾಡ್ತಾರಲ್ಲ ಅವರೆಲ್ಲ ಹೇಳಿದ್ರು, ಈ ಸರಿ ಮಳೆ ಬಿದ್ದಿದೆ, ಹೋದ ಸರಿ ಲಾಸ್ಟ್ ಟೈಮ್ ಬಿದ್ದಿಲ್ಲ ಅಂತ ಹೇಳಿದ್ರು. ಚೆನ್ನಾಗಿ ಬಿದ್ದಿದೆ. ಸನ್ಲೈಟು ಸ್ವಲ್ಪ ಸಾಯಂಕಾಲ ಆಗ್ತಾ ಬಂತು ನೋಡಿ. ಆಗಲೇ ನಾವಿಲ್ಲಿ ಸ್ವಲ್ಪ ಇಟ್ಟಿದ್ವಿ ಕಲ್ಲಿನ ಮೇಲೆ, ಈಗ ಒಂದು ಕಾಣಿಸ್ತಾ ಇಲ್ಲ. ಪಕ್ಷಿಗಳು ತಗೊಂಡೋಗಿದೆ ಅನ್ಕೊಂತೀವಿ. ಸ್ವಲ್ಪ ಹುಡುಗ ಭಯ ಬೀಳ್ತಾ ಇದ್ದಾನೆ ನೋಡಿ. ರೋಡು ಆ ಕಡೆ ಈ ಕಡೆ ಎಲ್ಲ ಹಸಿರಾಗಿದೆ, ಮಳೆ ಚೆನ್ನಾಗಿ ಬಿದ್ದೆ ನೋಡಿ. ಈ ಥರ ಇರ್ತದೆ ಅಲ್ಲಿ ಸಿರಿ, ಇದು ಈ ಥರ ಇರಬೇಕು. ಬೆಂಗಳೂರು ಸಿಟಿ ಕಡೆ ಇದೆ, ಎಲ್ಲಿ ನೋಡಿದ್ರು ಬರೀ ಬಿಲ್ಡಿಂಗ್ಗಳೇ ಕಾಣಿಸ್ತಾ ಇದ್ದಾವೆ. ಪರಿಸರ ಪ್ರೇಮಿ ಜಾಗ ಇದು. ಎಲ್ಲಿ ಹಸಿರು ಹಸಿರು ಹಸಿರು. ಸಖತ್ತಾಗಿದೆ ರೋಡ್ ಅಲ್ವಾ? ಸುಂದರವಾದ ದೃಶ್ಯ. ಬೈರಸಂದ್ರ.